ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಒಂದು ಸ್ಪೆಷಲ್ ರಿಪೋರ್ಟ್ ಅನ್ನು ತಂದಿದ್ದೇನೆ ಸ್ನೇಹಿತರೆ. ನಮ್ಮ ಗುಂಡ್ಲುಪೇಟೆ ತಾಲೂಕಿನ ಮಲ್ಲಯ್ಯನಪುರ ಗ್ರಾಮದಲ್ಲಿ ರಸ್ತೆಗಳಾಗಲಿ, ಚರಂಡಿಗಳಾಗಲಿ, ಡ್ರೈನೇಜ್ ಮತ್ತು ಡಕ್ ಕುಡಿಯುವ ನೀರಿನ ಸಮಸ್ಯೆ, ಒಂದು ರಸ್ತೆಯ ಕಾಮಗಾರಿ 3 ತಿಂಗಳಾದರೂ ಪೂರ್ಣಗೊಂಡಿಲ್ಲ. ಡ್ರೈನೇಜ್ನಲ್ಲಿ ನೀರು ತುಂಬಿಕೊಂಡು ಆ ಒಂದು ಗ್ರಾಮ ಏನಿದೆ ಅಲ್ಲಿರ್ತಕ್ಕಂತಹ ಮೆಂಬರ್ ಆಗಲಿ, PDO ಆಗಲಿ, ಅಧಿಕಾರಿಗಳಾಗಲಿ, ಕ್ಷೇತ್ರದ ಶಾಸಕರಾಗಲಿ ಇದರ ಬಗ್ಗೆ ಗಮನವನ್ನು ತೆಗೆದುಕೊಳ್ತಾ ಇಲ್ಲ. ಇರುವಂತಹ ಈ ಒಂದು ಪರಿಸ್ಥಿತಿಲಿ ಇಲ್ಲಿನ ನಿವಾಸಿಗಳು ವಿವಿಧ ಮೂಲಭೂತ ಸೌಕರ್ಯವನ್ನು ಕಲ್ಪಿಸುತ್ತಿಲ್ಲ ಅಂತ ತಮ್ಮ ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಸುಮಾರು ತಿಂಗಳಿಂದ ನೆನೆಗುದಿಗೆ ಬಿದ್ದಿರುವಂತಹ ಕಾಮಗಾರಿಯನ್ನ ನಿಂತಿರುವ ಒಂದು ಕಾರಣದಿಂದ ಚರಂಡಿ ನೀರಿನಲ್ಲಿ ಸೊಳ್ಳೆಗಳಿಗೆ ವಾಸಸ್ಥಾನವಾಗಿದೆ. ಜನರು ರೋಗ ರುಜಿನಗಳಿಂದ ತುತ್ತಾಗ್ತಾ ಇದ್ದಾರೆ. ಈ ಗ್ರಾಮದ ಒಂದು ಮಹಿಳಾ ಶೌಚಾಲಯ ಏನಿದೆ ಅಲ್ಲಿ ಡ್ರೈನೇಜ್ನಲ್ಲಿ ಈ ಫುಲ್ಲು ತುಂಬಿಕೊಂಡು ಈ ಕಡೆ ಗ್ರಾಮ ಪಂಚಾಯತಿಯ ಒಂದು ಅವರು ಕೂಡ ಸ್ವಚ್ಛತೆಗೊಳಿಸ್ತಾ ಇಲ್ಲ. ಇದರಿಂದ ಆ ಒಂದು ಸ್ಥಳೀಯ ಒಂದು ಮಹಿಳೆಯರು ನಾನಾ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಅನೇಕ ಬಾರಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಕೂಡ ಮನವಿ ಮಾಡಿಕೊಂಡಿದ್ರು, ಯಾವುದಕ್ಕೂ ಕ್ಯಾರೆ ಅಂತ ಇಲ್ಲ ಅಂತ ಜನ ತಮ್ಮ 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 ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಇನ್ನು ಚುನಾವಣೆ ವೇಳೆ ಮನೆ ಮನೆಗಳಿಗೆ ಮತ ಕೇಳಲಿಕ್ಕೆ ಬರುವಂತಹ ಜನಪ್ರತಿನಿಧಿಗಳೇನಿದ್ದಾರೆ ಅವರು ಗೆದ್ದ ಮೇಲೆ ಇತ್ತ ತಲೆನೇ ಹಾಕೋದಿಲ್ಲ ಅಂತ ಆರೋಪ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಕೂಡಲೇ ಸಂಬಂಧಪಟ್ಟಂತಹ ಅಧಿಕಾರಿಗಳು ಈ ಸ್ಥಳಕ್ಕೆ ಬಂದು ರಸ್ತೆ ಕಾಮಗಾರಿಯನ್ನು ಪೂರ್ಣಗೊಳಿಸಿ, ಚರಂಡಿ ನೀರನ್ನು ತೆರವುಗೊಳಿಸಿ, ಡ್ರೈನೇಜನ್ನು ಮುಚ್ಚಬೇಕು, ಡಕ್ ಅಳವಡಿಕೆ ಮಾಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನದಲ್ಲಿ ಅಧಿಕಾರಿಗಳ ವಿರುದ್ಧ, ಜನಪ್ರತಿನಿಧಿಗಳ ವಿರುದ್ಧ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಉಪಾಧ್ಯಕ್ಷರಾದ ಪುಟ್ಟೇಗೌಡರು ಎಚ್ಚರಿಕೆಯನ್ನು ನೀಡಿದ್ದಾರೆ.
ಆರೋಗ್ಯನ ಬಡವ್ರಿಗೆ ಆರೋಗ್ಯ ಇಲ್ವಾ? ಓಟ್ ಹಾಕ್ಸ್ಕೊಳ್ಳೋದಕ್ಕೆ ಮಾತ್ರ ನಮ್ಮನ್ನ ನೆನಪಿಸ್ಕೊತಾರಲ್ಲ, ಈಗೇನಕ್ಕೂ ನೆನಪಾಗಲ್ವಾ ನಮ್ಗೆ? ರೋಡ್ ನೋಡ್ರಿ ಈ ತರ ಐತೆ, ಬಂದ್ ನೀರೆಲ್ಲ ಅಲ್ಲಿ ಕೊಳಚೆ ನೀರು, ಯಾವ ನೀರು ಬಂದ್ರು ಅದನ್ನ ತುಳ್ಕೊಂಡು ಮಕ್ಕಳೆಲ್ಲ ಓಡಾಡ್ಬೇಕು. ಮಕ್ಳಿಗೆ ಹಂಗಾರೆ ಬೆಲೆ ಇಲ್ವಾ ಹಂಗಾರೆ? ನಮ್ಮ ಮುಂದಿನ ಭವಿಷ್ಯಕ್ಕೆ ಏನು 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 ಮಾಡೋದು? ಈ ಥರ ರೋಡು ಗೀಡು ಮಾಡೋರು ಕೇಳಿದ್ರೆ ನಮ್ಗೇನು ಹೇಳಿಲ್ಲ, ನಮ್ಗೆ ಇಷ್ಟೇ ಹೇಳಿರೋದು ಅಷ್ಟೇ ಇಷ್ಟೇ ಅಂತ ಅವರು ವಾದ ಮಾಡ್ತಾರೆ, ನಮ್ಮೊಂದಕ್ಕೆ ಜಗಳ ಮಾಡ್ತಾರೆ. ರೋಡ್ನ ವ್ಯವಸ್ಥೆ ಈ ಥರ ಮಾಡೋದಲ್ಲ, ಒಬ್ಬ ಅವ್ರ ಅಜ್ಜಿ ಆ ಥರ ಬಿದ್ದು ನೆನ್ನೆ ಬಿದ್ದು ಆ ಥರ ಮಾಡ್ಕೊಂಡವ್ರೆ. ಹಂಗಾರೆ ಬದುಕಿಗೆ ದುಡ್ಡಿರೋರ್ಗೆ ಬೆಲೆನೇ ಇಲ್ಲ ಅಂತ ನೀವು ಹೇಳ್ತೀರ ಅರ್ಥ ನಿಮ್ಮ.
ಈಗ ನೋಡಿ, ಇದು ಈ ನೀವು ಜನಪ್ರತಿನಿಧಿಗಳನ್ನು ಓಟ್ ಹಾಕಂತ ಸಂದರ್ಭದಲ್ಲಿ ಈ ವಾರ್ಡಲ್ಲಿ ಬಂದು ತಿರ್ಗಾಡ್ಕೊಂಡು ಬಂದ್ರು, ನಿಮ್ಮನ್ನ
ತಿರ್ಗಾಡ್ಕೊಂಡು ಎಲ್ಲಾನು ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಅವ್ರು ಏನ್ ಭರವಸೆ ಕೊಟ್ರು? ನೀವ್ ಏನ್
ರೋಡು, ಚರಂಡಿ ಎಲ್ಲ ಭರವಸೆನೂ ಕೊಟ್ಬಿಟ್ಟೆ ನಮ್ಗೆ ಇದ್ ಮಾಡಿದ್ದು.
ಮಾಡ್ಕೊಡ್ತೀನಿ ಅಂತ ಹೇಳಿದ್ರ?
ಮಾಡ್ಕೊಡ್ತೀನಿ ಅಂತ ಹೇಳಿದ್ರು ಸರ್.
ಮತ್ತೆ ಈಗ
ಈಗ ಮೇನ್ ರೋಡ್ ಕಣ್ಣೋರ್ಸ ನಾಟಕ ಆಡ್ಕೊಂಡು ಬರೀ ಮೇನ್ ರೋಡ್ ಮಾತ್ರ ಮಾಡ್ತೀನಿ, ಒಳಗಡೆ ಎಲ್ಲ ಮಾಡಲ್ಲ ಅಂತ. ಹಂಗಾರೆ ಒಳಗಡೆ ಇರೋರು ಬದುಕಲ್ವಾ, ಜೀವನ ಮಾಡಲ್ವಾ? ಅವ್ರು ಯಾವ ರೀತಿ ಹಸು ಕರು ತರ್ಬೇಕು? ಬರೀ ಮನುಷ್ಯರಾಗ್ಬಿಟ್ಟು ಎರಡ್ ಕಾಲ್ ಮನುಷ್ಯರಾದ್ರೆ ಒಬ್ರೇ ತಿರ್ಗಾಡ್ಕೊ ಬರ್ತೀವಿ, ನಾವ್ ಹೆಂಗ ಅಡ್ಜಸ್ಟ್ ಮಾಡ್ಕೋತೀವಿ? ದನ ಕರು ಒಂದ್ ಗಾಡಿನೇ ಹೋಗ್ಬೇಕು, ಒಂದ್ ಏನೇ ಹೋಗ್ಬೇಕು, ಎಲ್ಲೇ ಅವಶ್ಯಕತೆ ಇದೆ ತಿರ್ಗಾಡ್ಬೇಕಾರ?
ಅವ್ರು ಕೊಟ್ಟ ಭರವಸೆ ಏನು? ಇವತ್ತು ಆಗಿರೋದೇನು ವ್ಯವಸ್ಥೆ? ಕೇಳಕ್ ಹೋದ್ರೆ ಪಂಚಾಯತಿಲಿ ದುಡ್ಡಿಲ್ಲ. ಹಂಗಾರೆ ಗೌರ್ಮೆಂಟ್ ನಾವೇ ದುಡ್ಡು ಕೊಡೋಣ ಬೇಕಾದ್ರೆ. ಕೊನೆ ಪಕ್ಷ ಅವ್ರ ಕೈಲಿ ಆಗಲ್ಲ ಅಂದ್ರೆ ಅದನ್ನೇ ನಮ್ಮ ಹಣ 1 ರೂಪಾಯಿ ಅವ್ರು ಗೌರ್ಮೆಂಟ್ನಿಂದ ನಮ್ಗೆ ಏನೇ ಮಾಡಿದ್ರು ಅವರು ನಮ್ಮ ಹಣದಿಂದ ಮಾಡೋದು ಅವರು.
ನಿಮ್ಮ ತೆರಿಗೆ ಹಣದಿಂದ ಸರ್ಕಾರ ನಡೀತಾ ಇರೋದು.
ಆದ್ರೂ ಇದಕ್ಕೂ ನಮ್ಮ ಹಣನೇ ಕೇಳ್ತಾವ್ರಲ್ಲ, ಹಾಗಾದ್ರೆ ನಾವು ತೆರಿಗೆ ಕಟ್ಟೋದೆಲ್ಲ ಎಲ್ಲಿಗೆ ಹೋಗುತ್ತೆ? ನಾ ಒಂದ್ ಏನಾರು ಗೇಟ್ ಹೋದ್ರು ನಮ್ಮಿಂದ ಕೈನಿಂದ ಹಾಕ್ಬೇಕು. ಒಂದೇನಾದ್ರು ಪ್ರತಿ ಒಂದಕ್ಕೂ ನಮ್ಮಿಂದ ಕೈನಿಂದ ಹಾಕ್ಬೇಕಾದ್ರೆ ನಮ್ಮ ಯಾತಕ್ಕೆ ತೆರಿಗೆ ವಸೂಲಿ ಮಾಡ್ತಾರೆ? ನಮ್ಮ ಇದು ಹಿತೈಷಿ ತಾನೇ ನಮ್ಗೆ ಕೊಡೋದು ತೆರಿಗೆ ಇದೆಲ್ಲನೂ.
ಫೋಟೋ ತೆಗಿಯಕ್ ಬಂದ್ರೆ 500 ರೂಪಾಯಿ ಕೇಳ್ತಾರ.
ಒಂದ್ GPS ಮಾಡಕ್ ಬಂದ್ರೆ 500 ರೂಪಾಯಿ ಕೇಳ್ತಾರೆ. ಬಡವ್ರು ಎಲ್ಲಿ ಕೊಡ್ಬೇಕು? ಬಡವ್ರಿಗೋಸ್ಕರನೇ ರೈತರಿಗೋಸ್ಕರನೇ ಇದಿರೋದು. ರೈತರು ಮುಂದುವರೆದ್ರೆ ಮೇಲ್ನವ್ರು ಮುಂದುವರಿಬೇಕಾದ್ರೆ ದಯವಿಟ್ಟು ನಿಮ್ ಇದನ್ನ ವ್ಯವಸ್ಥೆ ಮಾಡ್ಕೊಡಿ ಅಷ್ಟೇ.
ಸ್ವಾಮಿ ಬಂದು ಸ್ವಲ್ಪ ಇದ್ ಮಾಡ್ತಾರಲ್ಲ ಅವರು, ಏನ ಹೇಳಿದ್ರು ಕೇಳಕ್ಕಿಲ್ಲ. ಅವ ಎಂತವನೋ ಗೆದ್ದವನ ಗೆದ್ಬಿಟ್ಟು ಗೋಡ ನನ್ ಗೋಡ ಉಂಟ್ಕತ್ತ 5 ಮನ ನೀರು 6 ಮನ ನೀರು ಬತ್ತ ನನ್ ಮನಗ ಬಂದು ಗೋಡ ಉಂಟ್ಕತ್ತ ನೋಡು ಅಂದ್ರ ರಾಮೇಶ ಅನ್ನವ ನಾನು ಹಾಕಿಸ್ಕೊಟ್ಟಿ ಗೋಡೆ ಈಗ ಉಂಟ್ಕೊಂಡ್ರಂತ ಕಾಲ್ಕ ರೋಡ್ ಬರೋ ದುಡ್ಡನ್ನೇ ಹಿಡಿದು ಕೊಟ್ಟನು ಅಂತ ಕೇಳ್ತಾನ ಸ್ವಾಮಿ. ನಾ ತಹಸೀಲ್ದಾರ್ ತಮ್ಕೆ ಹೋಯ್ತೀನಿ ಅಂತಲೇ ನನ್ ಕೂಡ್ಸಿಯ ನೀನು ಕೂಡ್ಸು ಹೋಗು ಹೇಳು ಹೋಗು ತಹಸೀಲ್ದಾರ್ ತಮ್ಕೆ ನಾ ಕೇಳ್ಕೊಂಬತ್ತೀನಿ ನಾನು ಅಂತ ಕೇಳ್ತಾನ ಸ್ವಾಮಿ. ನಮ್ಗ ಈಗ ಬಂದು ನೀವೇ ಇವ್ರು ಬಂದಿರೋದಲ್ಲ, ದೊಡ್ಡವ್ರೇ ಬಂದು ನೋಡ್ಬೇಕು, ದೊಡ್ಡವ್ರೇ ಬಂದು ನೋಡ್ಬೇಕು. ಈ ತರ ಮಾಡ್ಬಿಟ್ಟು ನಮ್ಮನ್ನ ನಿಲ್ಲಿಸ್ಬಿಟ್ಟವನಲ್ಲ ಸ್ವಾಮಿ. ನಮ್ಮ ಮನ ಗೋಡೆಲ್ಲ ಉಂಟ್ಕತ್ತಲ್ಲ ಸ್ವಾಮಿ. ನಮ್ಮ ಎಲ್ಲಿಗೆ ಹೋಗಮು, ಯಾವ ತಮ್ಕ್ ಹೋಗಮ್ಮ ಸ್ವಾಮಿ, ಯಾವ ತಮ್ಕ್ ಹೋಗಮ್ಮ? ಊರ್ಲಿ ನಮ್ಮ ಮನ ಕಟ್ಟಿಸ್ಕೊಟ್ಟಿ ಹೋಗಿ ಅಂತ ಕೇಳ್ತಾನಲ್ಲ. ಇಷ್ಣು ಅಂದ್ಮೇಲೆ ನಮ್ಮ ಹೆಂಗ್ ಮಾಡಕದ್ದು? ನಮ್ಗ ಯಾರು ಸಪ್ಲೈ ಇಲ್ಲ ಸ್ವಾಮಿ. ಇವ ಗೋಡ ಹಾಕಿಸ್ಕೊಡ್ತೀನಿ ನಾನು ಅಂತ ಕೇಳ್ತಾನೆ, ಯಾರು ಸಪ್ಲೈ ಇಲ್ಲ ನಮ್ಗ. ನನ್ನ ಮಗ ಒಬ್ಬ, ಏನು ಮಾಡಕ್ಕಾಗಲ್ಲ ಸ್ವಾಮಿ, ಮಾತಾಡಕ್ಕೂ ಆಗಲ್ಲ. ಹೊಡತ್ನಿ ಬಡಿತ್ನಿ ಆಗ ಮಾಡ್ತೀನಿ ಈಗ ಮಾಡ್ತೀನಿ ಅಂದ್ರ ಮಾತ್ನಿ ಅಣ್ಣ ಅರ್ಧ ಇದ್ ಮಗ ನನ್ನ ಮಗ. ನಾವ್ ಒಬ್ಬ ಹೆಂಗ್ಸು ಮೊನ್ನೆ ಬಾಲ ಕಟ್ಕೊಂಡು ಓಡಾಡಿಸ್ತದಲ್ಲ, ಆ ಥರ ನಾನು ಏನು ಮಾಡಕ್ಕಾದ್ದು ಸ್ವಾಮಿ? ನನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ. ಏ ಊಡ್ಸುಡು ರಮೇಶ, ಊಡ್ಸು ಮುಣ್ಣ, ನನ್ನ ಗೋಡೆಲ್ಲ ಉಂಟ್ಕತ್ತಂದ್ರ ಉಂಟ್ಕೊಬಿಡು ಹೋಗು, ಉಂಟ್ಕ ಕಾಲ್ಕ್ ನಾ ಹಾಕಿಸ್ಕೊಟ್ಟಿ ಅಂತ ಕೇಳ್ತಾನ ಸ್ವಾಮಿ. ಹೋಯ್ತೀನಿ ತಹಸೀಲ್ದಾರ್ ತಮ್ಕಿ ಅಂದು. ಆಗ ತಹಸೀಲ್ದಾರ್ ತಮ್ಕೆ ಹೋಗು, ನನ್ ಕೂಡ್ಸಿಯ ನೀನು ಕೂಡ್ಸ್ಬಿಡು ಹೋಗು ಅಂತ ಕೇಳ್ತಾನಲ್ಲ, ಏನ್ ಮಾಡಕ್ಕಾದ್ದು ಸ್ವಾಮಿ?
ಸರಮ್ಮ, ಆಯ್ತು ಬಿಡಿ.
ಹಾ.
ಈ ಸೊಳ್ಳ ಸೊಳ್ಳ ಬಂದ್ಕತ ಮಾತಾಡೋತೆ ಹಾಗೆ ಹೋತೆ ತೆಗೆ ಹೋತೆ ತೆಗಿಬೇಡ ಅಂತ ಹೇಳಿದ್ವಿ ಸರ್. ನಾವು ತೆಗೆದ್ರು ತೆಗೆದು ವಾಟ ಕೊಟ್ಟು ನೀರು ಕೊಡ್ತೀವಿ ಅಂತ ತೆಗೆದ್ರು ಅರ್ಧ ಅಂತರದಲ್ಲೇ ಬಿಟ್ಬಿಟ್ರೆ ಅಲ್ಲಿ ಬಳಿಯಕ್ ಬಂದವ್ರ ಅಂತಾರ, ಇಲ್ಲಿ ಬಳಿಯಕ್ಕಾಗಲ್ಲ ನಮ್ಮ ಅಂತಾರ, ಇಲ್ಲಿ ನಾಟ ಇಲ್ಲ ಆಮೇಲೆ ಬಳಿಯಮ್ಮ ಅಂತಾರ. ಇವ್ ತೆಗೆದವರು ಎಲ್ಲಾನು ಕ್ಲಿಯರ್ ಮಾಡ್ಬೇಕು ತಾನೆ ಕೆಲಸ ಕೊಣಗಿ ಕೆಲಸ ಎರಡೆರಡ್ನ ಮಾಡ್ಬಿಟ್ಬಿಟ್ಟು ನಿಮ್ಮ ಏನಾರು ಮಾಡ್ಕೊಳ್ಳಿ ನಮ್ಗೆ ಗೊತ್ತಿಲ್ಲ ಅಂತ ಅವ್ರ ಅಷ್ಟಕ್ಕೆ ಅವ್ರ ಬಿಲ್ ಕ್ಲಿಯರ್ ಮಾಡ್ಕೊಂಡು ಕೂತ್ಕೊಂಡ್ರು. ಅವ್ರ ದುಡ್ಡು ಬಂತು ಅವ್ರು ಕೂತ್ಕೊಂಡ್ರು ಒಂದಂ ಬಿಡ್ತಾರ.
ಒಂದ್ ತಗತಾರ ಅಂತ ತೆಗಿಯಲ್ಲ.
ಅಲ್ಲಿ ಚರಂಡಿ ಬಳಿಯೋರು ಬಂದ್ರು ಅಚ್ಚುಕಟ್ಟ ಬಳಿಯಲ್ಲ. ಸೊಳ್ಳೆಗಳು ಅಟ್ಟಿ ಒಳಗೆ ನಿಂತ್ಕೊಬಿಡಲ್ಲ ನಮ್ಗ. ಏನ್ ಮಾಡ್ಬೇಕು ನಾವು? ಅವ್ರಂತ ಮನ್ಸರು ತಾನೇ.
ಆ ಈ ಹುಳು ನಾವು ಬತ್ತವ, ಸೊಳ್ಳೆ ಬತ್ತವ, ಒಸಿ ಬಂದನಲ್ಲ ಅಷ್ಟ್ ಕಡಮನ ಅಂತ ಇದ್ದ ಮೂರ್ ದಿಕ್ಕು ಚಕ್ ಇದದ ಚರಂಡಿ, ಮೂರ್ ದಿಕ್ಕು ಚರಂಡಿಲಿ, ಮೂರ್ ದಿಕ್ಕು ಚರಂಡಿ ಹೆಂಗ್ ಬದುಕದಕ್ಕದ್ದು?
ಗೆಲ್ಲ ಗಂಟ ಮಾಡ್ತೀವಿ ಮಾಡ್ತೀವಿ ಅಂತಾರ, ಗೆದ್ದ ಮೇಲೆ ಸದ್ಯ ಇಲ್ಲ.
ಎಲ್ಲ ಹೋಗತ್ತೆ, ನೀರು ಹೋಗ್ಬೇಕತಾನೆ ವಾಟ ಕೊಟ್ಟು.
ಆ ಪಂಚಾಯತಿ ಕೇಳಕ್ ಬರೋ ದುಡ್ಡೇ ಇಲ್ಲ ಅಂತ ಹೇಳ್ತಾರ, ಅಮೌಂಟ್ ಇಲ್ಲ.
ಪಂಚಾಯತ್ ಬರ್ತಾರ, ನೋಡ್ತಾರ, ಹೋಯ್ತಾರ. ಅವ್ರದ್ದು ಏನು ತಕೊಳ್ಳ, ತಲೆಗೆ ತಕೊಳ್ಳ. ಯಾರು ಮಾತಾಡ್ತಾರೆ ನಂಬರ್ಗಳು ತಕೊಳ್ಳ, ಅವ್ರು ತಕೊಳ್ಳ ತಲೆಗೆಯ. ನಾ ಏನು ವ್ಯವಸ್ಥೆ ಮೇಡಮ್ ಹೇಳಿ ಮತ್ತ? ನಮ್ಮಿಂದ ಯಾರು ಕೇಳವು? ಇವರೇ ಮಾಡ್ಲಿಲ್ಲ ಅಂದ್ರೆ ನಾವ್ಯಾರು ಕೇಳವು? ಹೇಳಿ. ಅವ್ರಿಗೂ ಹೇಳಾಯ್ತು, ಮಾಡ್ತೀವಿ ಮಾಡ್ತೀವಿ ಅಂತಾರ, ಬಂದು ಯಾರು ಮಾಡ್ಸಲ್ಲ. ಅವ್ರಿಗೆ ಅಮೌಂಟ್ ಇಲ್ವಂತ, ಅಮೌಂಟ್ ನಾವೇ ಕೊಡೋ ಕೇಳಿ.
ಸರಿ ಮೇಡಮ್.
ಮಾಡ್ತೀವಿ ಅಂದ್ಬಿಟ್ಟು ಎಲ್ಲಾನು ತೊಂದ್ರೆ ಕೊಟ್ಬಿಟ್ಟು ನಮ್ಗ ನೀರು ಸೌಲಭ್ಯವಿಲ್ಲ. ಇಲ್ಲಿ ಸಹ ರೋಡು ಮುದುಕಿಯರು ಸದ್ಕಿರು ಎಲ್ಲವೇ ನಾವು ಒಂಥರ ಬೀಳವ ತಗದ ಸಹ ತಕೊಂಬಂದು ಇಲ್ಲಿ ರೋಡ್ ಮಾಡ್ತೀವಿ ಅಂದ್ಬಿಟ್ಟು ಈಗ ತಂದಿಟ್ಬಿಟ್ಟು ಈಗ ತುಂಬ್ಕೊ ಹೋಯ್ತಾವ್ರ ಸಹ ಬಂದು. ನೀರ್ನ ಬಿಡಕ್ಕೂ ತೊಂದ್ರೆ, ಇಲ್ಲಿ ಚೊರಿ ರೋಡ್ಗೂ ತೊಂದ್ರೆ ಕೊಡ್ತಾರ ಸಹ. ಹೆಂಗೆ ಸಹ ನಮ್ ತಿರ್ಗಾಡೋದು? ನೀವು
ಕೆಲಸ ಇನ್ನೂ ಆಗಿಲ್ಲ, ತುಂಬ್ಕೊಂಡು ತುಂಬ್ಕೊಂಡು ಹೋಯ್ತಾರ.
ಕೆಲಸ ಇನ್ನೂ ಆಗಿಲ್ಲ ಸಹ, ತುಂಬ್ಕೊ ತುಂಬ್ಕೊ ಹೋಯ್ತಾರ ಸಹ. ಇಲ್ಲಿ ತಂದು ಎಲ್ಲಾನು ಸಿಮೆಂಟು ಎಲ್ಲಾನು ಕೆಡಿಬಿಟ್ಟು ತುಂಬ್ಕೊಂಡ್ ತುಂಬ್ಕೊಂಡು ಹೋಯ್ತಾವ್ರ ಸಹ ಹಳ್ಳಿ ಊರ್ಗ. ನಾವು ಈಗ ಸೌಲಭ್ಯ ಹೆಂಗ್ ತಿರ್ಗಾಡಕದ್ದು ಸಹ ಇಲ್ಲಿ? ಆತ್
ಕರೆಂಟ್ ವ್ಯವಸ್ಥೆ ಇದೆಯಾ? ಬೀದಿ ದೀಪ ಬರುತ್ತೆ.
ಬೀದಿ ದೀಪ ಹಾಕದು ಸರ್.
ನೀರು
ನೀರ್ನಿಗೂ ಸೌಲಭ್ಯ 8 ದಿನಕ್ಕೂ ಸಲ ಬಿಡೋದು.
ಯಾವುದು ಇದು ಮಾಮೂಲಿ ಕಬಿನಿ ನೀರಾ ಇಲ್ಲ ಜಲ್ ಜೀವನ್ ಮಿಷನ್ ನಲ್ಲಿದು?
ಇದ್ರದೇ ನಲ್ಲೆದು ನಲ್ಲೆದು ಸಹ 8 ದಿನ ಆಯ್ತಾ ನೀರು ಬಿಡೋದೇ ಸಹ.
ಹಾ.
ಹಾಂ,
ಈಗ ನಿಮ್ಗ ಸೈಟ್ ಪೈಟ್ ಎಲ್ಲಾರ ಕೊಟ್ಬಿಟ್ಟಿದಾರ ನಿಮ್ಮ ಇದಕ್ಕೆ?
ನಮ್ಗೆ ಏನು ಕೊಟ್ಟಿಲ್ಲ ಸರ್.
ಹಾ.
ಸೈಟು ಗೀಟು ನಮ್ಗೆ ಏನು ಇಲ್ಲಿ ಸೌಲಭ್ಯನೇ ಮಾಡಿಲ್ಲ ಯಾರು.
ಹ್ಮ್. ಅಲ್ಲ, ನಿಮ್ಮ ಮೆಂಬರ್ಸ್ ನಾವು ಕೇಳ್ಬೇಕಾಗಿತ್ತು, ನೀವು ಗೆದ್ದಿರ್ತೀರ ಅವ್ರನ್ನ, ಗೆಲ್ಸಿರೋರು.
ಯಾವ ನಂಬರ್ ಅಸ್ತಾರ ಸರ್ ನಮ್ಮೂರ್ಲಿ ಇರೋರು? ಇಲ್ಲಿ ನೋಡಿ ಸಾ, ಇಲ್ಲಿ ಎಲ್ಲನೂ ಆ ಕಡೆಯಿಂದ ತುಂಬಿಸ್ಕೊಂಡ್ ಬಂದವ್ರ. ಇಲ್ಲಿ ನೋಡಿ ಹೆಂಗ್ ಚರಂಡಿ ಇಲ್ಲಿ ಗುಡ್ಡ ಹಾಕಿದರು ಲಡ್ಲಿ ಚರಂಡಿ ಕಡೆಗೆ ಇಲ್ಲಿ ಹೆಂಗ್ ಗುಡ್ಡ ಹಾಕಿದ್ರು ನೋಡ್ಕೊಂಡು ನೀರೇ ಬರ್ದಾಗ. ನಾವು ನಂಬರ್ದಾರ್ಗೆ ಹೇಳಿ ಹೇಳಿ ಸಾಕಾಯ್ತು ಸಾ. ಅವ್ರ ನಂಬರ್ದಾರ ಅಂತಾರ, ಅವ್ರು ಬರ್ಲಿ ಅವ್ರು ಬರ್ಲಿ ಅವ್ರು ಬರ್ಲಿ ಅಂತ ಈ ತರ ಮಾಡ್ಕೊಂಡು ನಮ್ಗೆ ನೀರು ಹಾಕಿ ತೊಂದ್ರೆ ಕೊಟ್ರು ಸಾ.
ಈ ತರ ಕೆಲಸ ಮಾಡ್ತಾ ಇದ್ರು, ಎಲ್ಲರೂ ತುಂಬ್ಕೊಂಡು ತುಂಬ್ಕೊಂಡು ಎಷ್ಟು ದಿವಸದಿಂದ ಹಂಗ್ ಮಾಡ್ತಿದ್ರು?
ಇನ್ನೆಲ್ಲ 2 ತಿಂಗಳಾಯ್ತು.
2 ತಿಂಗಳ.
2 ತಿಂಗಳಿಂದ ಈಗ ತುಂಬ್ಕೊ ತುಂಬ್ಕೊ ಹೋಯ್ತಾವ್ರ. ಹಾಂ,
ಒಟ್ಲಿ ನಿಮ್ಗೆ ಒಟ್ಲಿ ಯಾವುದೇ ರೀತಿಲಿ ಒಂದು ಸೌಲಭ್ಯಗಳು ಕಲ್ಪಿಸ್ಕೊಡ್ತಿಲ್ಲ.
ಯಾವ ಸೌಲಭ್ಯಗಳು ಇಲ್ಲ ಸಾ ಈ ಊರ್ಗ.
ಆ ನೀರು ಸರಿಯಾಗಿ ಬರ್ತಾ ಇಲ್ಲ, ಈ ರಸ್ತೆ ಕೂಡ ಸರಿಯಾಗಿ ಆಗ್ತಾ ಇಲ್ಲ.
ಹ್ಞೂ, ನೀರು ಸರಿಯಾಗಿ ಬರ್ತಾ ಇಲ್ಲ.
ಚರಂಡಿ ನೀರು ಮಳೆ ಬಂದ್ರೆ ಸ್ವಲ್ಪ ತೊಂದರೆ ಆಗುತ್ತೆ.
ಹ್ಞೂ, ತೊಂದ್ರೆ ಮತ್ತ
ಇಲ್ಲಿ ಸ್ವಚ್ಛ ಮಾಡಕ್ ಏನಾರ ಬರ್ತಾರ?
ಏನೂ ಇಲ್ಲ ಸಾ, ಏನು ಬರ್ತಾ ಇಲ್ಲ, ಯಾತಕ್ಕೂ ಬರ್ತಾ ಇಲ್ಲ, ಯಾತಕ್ಕೂ ಸೌಲಭ್ಯ ಇಲ್ಲ ಸಾ ಈ ಊರ್ಲಿ.
ಸರಿಯಮ್ಮ.
ಹಾಂ, ಹ್ಞೂ ಸರಿ.
ಹೋಯ್ತು ಅಂತ ಹೇಳಿದ್ರೆ ಎಲ್ಲ ಯಾವ ಕಡೆ ನೀರೇರು ಬರ್ತದ. ಇವಾಗ ಈ ಥರ ರೋಡ್ ಮಾಡಕ್ಕೆ ಬಂದಿದ್ದಾರಲ್ಲ, ನಮ್ಮ ಮನೆ ಹತ್ರಕ್ಕೆ ಬಂದು ಒಂದು ಸ್ವಲ್ಪ ಸೌಲಭ್ಯ ಮಾಡಿಕೊಡಿ ಅಂತ ಕೇಳಿದ್ರೆ, ನೀವು ಸ್ವಂತ ನೀರು ಮಾಡ್ಕೊಂಡಿರೋದು ಮನೆನ ನಿಮಗೇನು ಸೌಲಭ್ಯ ಮಾಡಲ್ಲ ಅಂದರೆ ಎಲ್ಲ ನೀರು ಬಂದಾಗೂ ಗೋಡೆ ಚಾಚ್ಕೊಬಿಡುತ್ತೆ. ಮನೆ ಕಟ್ಟಿರೋದ್ರಿಂದ ಭಾರಿ ಏನೂ ಇದೇ ಇಲ್ಲ. ಅಡೀಲಿ ನೀರು ಕೊರ್ಕೊ ಹೋದ್ರು ಮತ್ತೆ ಕೇಳೋಕ್ಕೆ ಆಯ್ತಾ ಇಲ್ಲ. ಯಾರೂ ಒಂದು ಸ್ವಲ್ಪ ಕಿವಿಗೆ ಇಟ್ಕೊಳ್ಳಲ್ಲ.
ಸರ್. ಅದರಿಂದ ನಾವು ಒಂದು ಸ್ವಲ್ಪ ಸೌಲಭ್ಯ ಆಗ್ಬೇಕು ಯಾವ್ದಾದ್ರು ಆದಾಗ ಅಂತ ಕೇಳ್ತಾ ಇರೋದು ಅಷ್ಟೇ. ನಂಬರ್ಗಳೇ ಇಲ್ಲ ನಮ್ಗೆ. ಯಾವುದು ಬಂದು ಕೇಳ್ತಾ ಇದ್ರ ಏನು ಪ್ರಶ್ನೆನೇ ಹೇಳ್ಬೇಡಮ್ಮ ಅಂತ ಹೇಳ್ತಾರೆ. ಪ್ರಶ್ನೆನೇ ಕೇಳಬೇಡಿ ನೀವು, ನಿಮ್ಮ ಸ್ವಂತ ಮಗ ಮನದ ಕಟ್ಟಿದ್ರು ಆವಾಗ ಕಟ್ಟಿದ್ರು ಸರ್. ಆವಾಗ ಅವ್ರು ಸಂಪಾದನೆ ಮಾಡಿದ ಕಾಲದಲ್ಲಿ ಕಟ್ಟಿದ್ರು. ಇವಾಗ ಎರಡು ಗಂಡು ಮಕ ಎಲ್ಲರೂ ಮಾಡ್ಕೊಂಡು ಯಾವಾರ ಹೆಂಗೆ ಮಾಡೋಕದು ಬಂದು ನೋಡ್ಬೇಕು ತಾನೆ ನಮ್ಮ ಮನನೂ. ಗೋಡೆ ಹತ್ರ ನೀರು ಹೋದ್ರೆ ಏನು ಕೇಳಲ್ಲ. ಸರಿ ಆಯ್ತು ಸರ್. ಹಾಂ.
ಮಾತಾಡಿ.
ಎರಡು ಸಲ BPL ಮಾಡ್ಸಾರ ಸರ್ ಒಂದ್ಸತ್ತು. ಯಾಕಂದ್ರೆ ಬಂದು ಫೋಟೋ ಎಲ್ಲ ಹೊಡ್ಕೋರ್ ಸರ್, ಅಲ್ಲೆಲ್ಲ ಮಾಡ್ತಾ ಬಿಟ್ಟು ಬೇರೆ ಕಡೆ ಹಾಕ್ತಾವ್ರೆ ಸರ್ ಇವರು. ಈ ನಂಬರ್ನವ್ರು ಬೇರೆ ಬೇರೆ ಚೇಂಜ್ ಮಾಡ್ತಾವ್ರೆ ಅವರು. ನಮ್ಮ ಕಡೆ ಆಗ್ಬಿಡ್ರು ಇವ್ರು ಒಳೊಳಗೆ ಮಾಡ್ತಾವ್ರೆ ಸರ್ ಇವರು. ನಿಮಗೆಲ್ಲ ನಮಗೇನು ಹಣಕಾಸು ಕೊಡ್ತಿಲ್ಲ, ಇದು ಹಣಕಾಸು ಕೊಡ್ತೀವಿ ಅಂದ್ರೆ ಕೇಳಬೇಕು ಸರ್ ಅವರು, ಕೇಳ್ಬೇಕು ಸರ್ ಅವರು.
ಎಲೆಕ್ಷನ್ಗೆ ನಾವು 1 ರೂಪಾಯಿ ಹಾಕಡಿ, ನಮಗೂ ವ್ಯವಸ್ಥೆ ಮಾಡ್ಕೊಳಕ್ ನಾಲ್ಕು ತೊಂದ್ರೆ ಆಗ್ತಾವ ಅಂತ ಹೇಳೋಣ.
ಏನು ಒಳೊಳಗೆ ಈ ಥರ ಮಾಡ್ತಾರೆ ಸರ್ ಇವರು ನಂಬರ್ನವ್ರು ಇವರು. ಇಲ್ಲಿ ಇಲ್ಲಿ ಮನ ಎತ್ತಬಿಟ್ಟು ಆಯ್ತಂತಾರೆ ಸರ್, ಇಲ್ಲಿ ಉಂಟ್ಕೊಳಕ್ಕಾಗಲ್ಲ ಸರ್ ಇದು ಮನ. ಏನು ಮಾಡ್ತಾರೋ ಒಳ ಅಂತ ಸರ್, ಇಲ್ಲಿ ಕೇಳಂಗಿದ್ರೆ ಕೇಳ್ಬಿಡ್ಬೇಕು ಸರ್ ಅವರು, ಕೇಳ್ತಾ ಇಲ್ಲ ಸರ್ ಅವರು. ನಾನು ಏನಂತ ಅಂದ್ಬಿಟ್ಟು ಎಲ್ಲ ಈ ಮುಂದ್ಗಡೆ ನೋಡಿ ಸರ್, ಇಲ್ಲಿ ಮುಂದ್ಗಡೆ ಗಂಟು ಮನೆ ಎಲ್ಲ ಇದಾಗೋದ.
ಇಲ್ಲಿ ಇರೋದು ಸರ್ ಅವರು ಸಡ್ಡಲ್ಲಿ ನಾವು ಹೊಂಟೋಗುತ್ತೆ ಅಂತ.
ಹಾ ಸರ್, ಇಲ್ಲಿ ಇರೋದ, ಇಲ್ಲಿ ಮುಂದ್ಗಡೆ ಹಿಂದೆ ಹುಟ್ಟು ಅಂದ್ರೆ ಇಲ್ಲಿ ಇರೋದು ಸರ್ ನಮಗೀಗ ಈ ಥರ ಮಾಡ್ತಾ ಇರೋದು ಸರ್ ಇಲ್ಲಿ. ಈಗ ಆಯ್ತಿಂದು ಬತ್ತು ಅನ್ನೋ ಬತ್ತ ಸರ್, ಇನ್ನೇನ ಬೇರೆ ಆಗ್ತಾರೆ ಸರ್ ನಮ್ಗೆ.
ಆಯ್ತು, ಮಾಡ್ತಾನೆ ಬಿಡಿ.
ಸರ್ ಈಗ ಇದು ನಮ್ಗೆ ಲ್ಯಾಬ್ ಹಾಕಿಲ್ಲ, ಡಕ್ ಆಗಿಲ್ಲ, ಹೋಗಕ್ಕೆ ಬರಕ್ಕೆ ಭಾರಿ ಹಿಂಸೆ ಆಗ್ಬಿಡೋದು ಸರ್. ಇಲ್ಲಿ ಫುಲ್ ಹಳ್ಳ, ನೈಟ್ ತಿರ್ಗಾಡೋಕೆ ಆಗಲ್ಲ ಸರ್. ಹೆಂಗಸ್ರು ಮಕ್ಕಳು ಬಿದ್ದು ಬಿಟ್ರೆ ಯಾರನ್ನ ಕೇಳೋಣ ಸರ್ ನಾವು? 3 ತಿಂಗಳಾಯ್ತು ಸರ್ ಈಗ ನಮ್ಗೆ ಈ ಥರ ಮಾಡಿ. 3 ತಿಂಗಳಿಂದ ಏನು ನಮ್ಗೆ ಬಂದು ರಕ್ಷಣೆ ಕೊಡ್ತಾ ಇಲ್ಲ. ಮಾಡ್ತೀವಿ ಮಾಡ್ತೀವಿ ಅಂತಾರೆ, ನಂಬರ್ಗಳು ಹೇಳಿ ಅಂತಾರೆ, ನಂಬರ್ಗಳು ಬಂದು ಏನೋ ತಕತಿಲ್ಲ, ಆಕ್ಷನ್ ತಕತಿಲ್ಲ ಸರ್.
ಸಣ್ಣ ಸಣ್ಣ ಮಕ್ಕಳು, ವಯಸ್ಸಾದವರು, ಹೆಂಗಸು ಪಾಪ ರಾತ್ರಿ ಕರೆಂಟ್ ಹೋದಾಗ ಅಕಸ್ಮಾತ್ ಇಲ್ಲಿ ಬಿದ್ದು ಕೈ ಕಾಲು ಮುರ್ಕೊಂಡ್ರೆ ಹೆಂಗೆ, ಯಾರ ಜೊತೆ?
ಹಾಂ, ವಯಸ್ಸದು ಹೌದು ಸರ್. ಹಾಂ, ಒಂಚೂರು ಹೆಚ್ಚು ಕಮ್ಮಿ ಆದ್ರೆ ಯಾರನ್ನ ಕೇಳೋಣ ಸರ್ ನಾವು? ಈ ಥರ ಸಮಸ್ಯೆ ಮಾಡಿಬಿಟ್ಟು ಇಟ್ಬಿಟ್ರೆ ಈಗ 3 ತಿಂಗಳಾಯ್ತು ಸರ್ ಹಿಂಗೆ ಮಾಡಿ. ಏನು ನಮ್ಗೆ ಆಕ್ಷನ್ ಬಂದು.
ಹೋಗ್ಲಿ, ನೀವು ಏನೇ ಸಮಸ್ಯೆ ಹೇಳ್ಕೊಂಡ್ರೆ ಅವರು ಕ್ಯಾರೆ ಅಂತ ಇಲ್ಲ ಅವರು.
ಹೌದು ಸರ್, ಹೌದು ಸರ್. ಹಾಂ, ನಾವು ಕೇಳಿ ನೋಡಿ ಬನ್ನಿ ಅಂದರೂ ಬರ್ತಾ ಇಲ್ಲ.
ಅವ್ರ ಪಾಡ್ಕ ಅವ್ರು ತಿಕ್ಕಾಕೊಂಡ್ ಕುಂತಾರ.
ಹೌದು ಸರ್, ಹೌದು ಸರ್. ಅವರು ಅಲ್ಲಿ ಕೆಲಸ ಮಾಡೋರು ಹೇಳ್ತಾರೆ, ಅವ್ರಿಗೆ ಹೇಳಿ ನಂಬರ್ಗಳಿಗೆ ಹೇಳಿ ನಮ್ಮ ನಾಳೆನೇ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ ಸರ್ ಅವರು.
ಅವ್ರ ಕೆಲ್ಸಗಾರರು ಮೆಂಬರ್ಗಳಿಗೆ ಹೇಳಿ ಅಂತ.
ಹಾಂ, ಕೆಲಸಗಾರರು ಹಾಂ ಅವ್ರಿಗೆ ಹೇಳಿ ಅಂತಾರೆ ಸರ್.
ನೀವು ಏನಾದ್ರು ಮೆಂಬರ್ಗಳಿಗೆ ಹೇಳಿದಾರೆ?
ಹೇಳಿದ ಸಮಯ ಸರ್ ಅವ್ರು ಬರ್ತಾ ಇಲ್ಲ. ಬಂದು ನಾಳೆ ಬರ್ತಾರೆ, ಈಗ ಬರ್ತಾರೆ, ಈಗ ಬರ್ತಾರೆ, ಅದೇ ನಾಳೆ ಬರ್ತಾರೆ, ಇನ್ನೊಂದು ದಿವಸ ಬರ್ತಾರೆ, ಅಲ್ಲಿ ಮುಗಿಸ್ಬಿಟ್ಟು ಬರ್ತಾರೆ, ಕೆಲಸ ಮುಗಿಸ್ಕೊಂಡು ಬರ್ತಾರೆ ಅಂತಾರೆ.
ಏನ್ ಕಾರಣ ಕೊಡ್ತಾರೆ? ಕೆಲಸ ಇವರೇ ಸರಿಯಿಲ್ಲ, ಇವರೇ ಸರಿಯಿಲ್ಲ, ಇವ್ರ ಮೆಂಬರ್ಗಳೇ ಸರಿಯಿಲ್ಲ.
ಹಾಂ, ಬೇರೆ ಕಡೆ. ಹೌದು ಸರ್, ಹೌದು ಸರ್, ಹೌದು ಸರ್. ಅವ್ರು ಬಂದು ಇದು ಮಾಡ್ತಾವ ಅಂದ್ರೆ ಈಗ ಕೆಲಸ ನಡತ್ತೆ ಸರ್, ಮಾಡ್ತಾ ಇಲ್ಲ ಇವರು. ಅವ್ರು ಹೇಳ್ತಾರೆ ಕೆಲಸ ಮಾಡೋರು, ಅವ್ರಿಗೆ ಹೇಳಿ ನಂಬರ್ಗಳಿಗೆ ಹೇಳಿ ನಾಳೆ ಬಂದು ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ ಸರ್. ಇವತ್ತು ಬಂದು ತುಂಬ್ಕೊಂಡು ಹೋದ್ರು ಇದನ್ನ ಸೀಟೆಲ್ಲ ಹಾಗಂದ್ರು ಸರ್. ನೀರು ಹೋಗಲ್ಲ ನೋಡಿ ಸರ್, ಈ ಥರ ಹಿಂಸೆ ಆಗ್ಬಿಡ್ದ.
ಸರಿ ಸರಿ, ಆಯ್ತು ಬಿಡಿ.
ಸರಿ ಸರ್.
ಸರ್, ಈ ಒಂದು ಗ್ರಾಮದಲ್ಲಿ ಹೆಚ್ಚಾಗಿ ನಾನು ಎಲ್ಲ ಕಡೆ ಹೋಗಿದ್ದು ಬಂದಿದ್ದೆ ಸರ್. ಪ್ರತಿಯೊಂದು ವಾರ್ಡ್ಗಳಲ್ಲೂ ಕೂಡ, ಪ್ರತಿಯೊಂದು ಬೀದಿಗಳಲ್ಲೂ ಕೂಡ ಈ ಒಂದು ಚರಂಡಿ ಆಗಿರ್ಬೋದು ಮತ್ತು ರಸ್ತೆ ಆಗಿರ್ಬೋದು ಮತ್ತು ನೀರಿನ ವ್ಯವಸ್ಥೆ ಆಗಿರ್ಬೋದು ಮತ್ತು ಡ್ರೈನೇಜ್ ಆಗಿರ್ಬೋದು, ಒಂದು ಇಲ್ಲಿ ಡಕ್ ವ್ಯವಸ್ಥೆ ಕೂಡ ಇಲ್ಲ. ಹಾಗಾಗಿ ರಾತ್ರಿ ಹೊತ್ತು ಹೆಣ್ಮಕ್ಳು ಮತ್ತು ವೃದ್ಧರು, ವಯಸ್ಸಾದವರು ಪಾಪ ಹರಸಾಹಸ ಪಡ್ತಾ ಇದ್ದಾರೆ. ಅಕಸ್ಮಾತ್ ಕರೆಂಟ್ ಹೋದಂಥ ಸಂದರ್ಭದಲ್ಲಿ ಮಕ್ಕಳು ಪಾಪ ಏನಾರ ಪೆಟ್ಟು ಮಾಡ್ಕೊಂಡಂಥ ಸಂದರ್ಭದಲ್ಲಿ ಬಹಳ ತೊಂದರೆ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಪುಟ್ಟೇಗೌಡ್ರೆ?
ಸರ್, ಇಲ್ಲಿ ಹಲವಾರು ಸಮಸ್ಯೆಗಳು ಹೇಳಿದ್ರು ಸರ್. ಇದು ಸ್ಟಾರ್ಟಿಂಗ್ ಆಗಿ 3 ವರ್ಷ 3 ತಿಂಗಳಾಯಿತು. 3 ತಿಂಗಳಿಂದ ಕೂಡ ಈ ಬೀದಿಯವರು ಸಮಸ್ಯೆನ ಹೇಳ್ಕೊಂಡೇ ಬರ್ತಾ ಇದ್ದಾರೆ. ಹಾಗೂ ಕೂಡ ನಾನು ಮತ್ತು ನಮ್ಮ PDO ಅವ್ರಿಗೂ ಕೂಡ ಹೇಳಿದೆ.
ಮತ್ತು ಗ್ರಾಮ ಪಂಚಾಯತಿ ನಂಬರ್ಗಳು ಕೂಡ ಹೇಳಿದೆ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನಾವು ಗ್ರಾಮ ಪಂಚಾಯತಿ ನಂಬರ್ ಹೇಳಿದ್ರೆ ನಾವು ರೋಡ್ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ವಿಡಿಯೋ ಕೂಡ ಇದೆ ನನ್ನ ಹತ್ರ. ಮತ್ತು ನಾವು ಇವಾಗ ಅಲ್ಲಿ ಮಾತಾಡಬೇಕಾದ್ರೆ ರೋಡ್ ಕೆಲಸನ ಇಲ್ಲಿ ಈ ಕಳಪೆ ಕಾಮಗಾರಿ ಅಂತ ಕೂಡ ಹೇಳಿ ನಾವು ಪ್ರಶ್ನೆ ಮಾಡ್ದೋ. ಅವನು ಇಂಜಿನಿಯರ್ ಏನು ಹೇಳ್ತಾನೆ, ನಾವು ಗ್ರಾಮ ಪಂಚಾಯತಿ ನಂಬರ್ ಹೇಳಿದ್ರೆ ಮಾಡ್ತೀವಿ, ಇಲ್ಲಾರು ಮಾಡೋಕ್ಕೇ ಇಲ್ಲ ಅಂತ ಹೇಳ್ತಾ ಇದ್ದಾನೆ ಸರ್. ಅಲ್ಲಿ ಗ್ರಾಮ ಪಂಚಾಯತಿ ನಂಬರ್ ಹೇಳಿದ್ರೆ ನಾವು ಕೆಲಸ ಮಾಡ್ತಾ ಇದ್ದೀವಿ, ಇಲ್ಲ ನಾವು ಮಾಡಕ್ಕೆ ಬರಲ್ಲ ಅಂತ ಹೇಳ್ತಾನೆ ಸರ್ ಅವನು ಇಂಜಿನಿಯರು.
ಸರ್, ಗ್ರಾಮ ಪಂಚಾಯತಿ ಅವ್ರು ಹೇಳ್ದಂಗೆ ಇವ್ರು ಕೇಳೋದು ಅಲ್ವಾ?
ಈಗ ಅವ್ರು ಹೇಳ್ದಂಗೆ ಕೇಳೋದು
ನೀವು ಅವ್ರನ್ನ ಏನಾದ್ರು ಪ್ರಶ್ನೆ ಮಾಡಿದಾರಾ?
ಸರ್. ಅವ್ರನ್ನ ಪ್ರಶ್ನೆ ಮಾಡಿದರೆ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ 700 ಮೂಟ ಸಿಮೆಂಟ್ ಬಂದಿತ್ತು. MLA ಒಳ್ಳೆ MLA ಇದ್ದಾರೆ ಅವರು, ಪಾಪ 40 ಲಕ್ಷ ರೂಪಾಯಿ ಕೆಲಸ ಹಾಕೊಟ್ಟಿದ್ದಾರೆ. ಇವರು ಕಮಿಷನ್ಗೋಸ್ಕರ ಇವರು ಈ ಥರ ಮಾಡ್ತಾರೆ ಅನ್ನೊಂದು ಅಪರಾಧ ಮಾಡ್ತಾ ಇದ್ದೀನಿ ಸರ್.
ಈ ಸಿಮೆಂಟು, ಈ ಕಬ್ಬಿಣದ ಒಂದು ಇದೆಲ್ಲ ಸಾಮಗ್ರಿಗಳು ಎಲ್ಲಿ ಹೋಗುತ್ತೆ ಹಾಗಾದ್ರೆ?
ಸರ್ ಇವಾಗ ಆಲ್ರೆಡಿ 700 ಮೂಟ ಸಿಮೆಂಟ್ ಇತ್ತು, ಕೆಳಗೆ ಒಂದು ರೋಡ್ ಅಂತ ಕೆಲಸ ಮುಗಿಸಿದ್ದಾರೆ. ಅದು ಕಳಪೆ ಕಾಮಗಾರಿ, ಅದು ನಮಗಂತೂ ಹಿಡಿಸಲ್ಲ. ಈ ಇನ್ ಬಾಕಿ ಸಿಮೆಂಟು ಮತ್ತು ಕಬ್ಬಿಣ ಎಲ್ಲ ಹಿಂದಕ್ಕೆ ತುಂಬ್ಕೊಂಡೋದ್ರು ಅವರು. ತುಂಬ್ಕೋಗ ಪ್ರಶ್ನೆ ಮಾಡ್ದೋ, ಮತ್ತೆ ಒಂದು ವಾರ ಕಳೆದು ಬರ್ತೀವಿ ಅಂತ ಹೇಳಿದ್ರು, ಇನ್ನೂ ಕೂಡ ಅವರು ಬಂದಿಲ್ಲ. ಈ ಥರ ಆಗಿದೆ ಅದು.
ಸರ್, ಹಾಗೆ ಇನ್ನೊಂದು, ಈಗ ನೋಡಿ ಒಂದು ಇದ್ಯಾವುದು ಬಚ್ಚಲು ಮೇಲ್ಗಡೆ ಮಾಡಿದ್ದಾರೆ, ಈ ಬಾತ್ರೂಮ್ ಕೆಳಗಡೆ ಡೌನ್ ಅಲ್ಲಿ ಇದೆ. ಅಲ್ಲಿ ಒಂದು ನೀರು ಏನಾರ ಮಳೆ ಬಂದಂತ ಸಂದರ್ಭದಲ್ಲಿ, ನೀರು ಹೋದಂತ ಸಂದರ್ಭದಲ್ಲಿ ಅಲ್ಲಿ ನೀರು ಪಾಪ ಮನೆ ತುಂಬ್ಕೊಬಿಡ್ತದೆ.
ಸರ್. ಅದು ಹೇಳಿದೆ ನಾನು, PDO ಕೂಡ ಕರೆದು ಹೇಳಿದೆ ನಾನು, ಸರ್ ಈ ಥರ ಕಳಪೆ ಕಾಮಗಾರಿ ಆಗಿದೆ, ಬತ್ಲು ಡ್ರೈನ್ಗಳು ಮೇಲ್ಗಡೆ ಇದೆ, ಮನೆಗಳು ಕೆಳಗಡೆ ಇದ್ದಾವೆ ಅಂತ ಹೇಳಿದೆ. ನಾನು ಇರೋವರೆಗ ನಾನು ಎಲ್ಲ ಕರೆಕ್ಟಾಗಿ ಮಾಡಿದ್ದೀನಿ, ಅಲ್ಲಿ ಯಾವ ಸ್ಥಿತಿ ಎಲ್ಲ ಸರಿಯಾಗಿದೆ ಅಂತ PDO ಕೂಡ ಹೇಳಿದ್ದಾರೆ ಸರ್ ಅವರು.
ಸರ್, ಈಗ ನೋಡಿ ಒಂದು ನೀರಿನ ವ್ಯವಸ್ಥೆನ ಕೂಡ ಒಂದು ಅದರಲ್ಲಿ ಡ್ರೈನೇಜ್ ತಗೊಂಡಿದ್ದಾರೆ. ಅದು ಯಾವ ರೀತಿ ಇಂಜಿನಿಯರ್ ಯಾವ ರೀತಿ ಮಾಡಿರ್ಬೇಕು ಆ ತರ ಕೆಲಸ?
ಸರ್ ಅದು ಕೂಡ ಹೇಳಿದೆ ನಾನು PDOಗ ನಿನ್ನೆನೂ ಕೂಡ ಹೋಗಿ ಪ್ರಶ್ನೆ ಮಾಡಿದೆ, ಪಂಚಾಯತಿಲಿ ಗಲರಿನೂ ಕೂಡ ಮಾಡಿದೆ. ಇಲ್ಲ ನಾನಿರೋವಾಗ ಕರೆಕ್ಟಾಗಿ ಕೆಲಸ ಮಾಡಿದ್ದೀನಿ ಅಂತ ನಿನ್ನೆನೂ ವಾದ ಮಾಡಿದ್ರು. ಮತ್ತು ನಮ್ಮ ರೈತ ಸಂಘದವರೆಲ್ಲ ಬಂದಿದ್ರು ಅಲ್ಲಿ ಪಂಚಾಯತಿಗೆ, ಅವರು ಕೂಡ ನಿನ್ನೆನೂ ಕೂಡ ವಾದ ಮಾಡಿದ್ರು ಸರ್. ಅವರು ಎಲ್ಲ ವ್ಯವಸ್ಥಿತಿ ಕರೆಕ್ಟಾಗಿದೆ ಅಂತ ನಿನ್ನೆನೂ ಕೂಡ ವಾದ ಮಾಡಿದೆ. ಅದಕ್ಕೆ ತಮ್ಮ ಹತ್ರ ಬಂದದ್ದು ನಾನು ಬಂದು ವ್ಯವಸ್ಥಿತಿ ಸರಿಗಿದೆ ಸರಿ ಇಲ್ವ ಅಂತ ಪರಿಶೀಲನೆ ಮಾಡೋಕ್ಕೋಸ್ಕರ ಮಾಡಿದ್ದೆ ಸರ್ ನನಗೆ.
ಹಾಗೆ ಈ ಒಂದು ಎಲ್ಲಾ ಒಂದು ಬೀದಿಗಳ ಒಂದು ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ತಾವು ಒಂದು ಅಧಿಕಾರಿಗಳಿಗೆ ಏನಂತ ಮನವಿ ಮಾಡ್ಕೋತೀರಿ?
ಸರ್ ನಾವೆಲ್ಲ ಒಗ್ಗಟ್ಟಾಗಬೇಕು. ಒಗ್ಗಟ್ಟಾಗಿ ನಾವು ಯಾವತ್ತು ಒಗ್ಗಟ್ಟಾಗಲ್ಲ ಅವತ್ತು ಬೀದಿಗಳು ಊರುಗಳ ವ್ಯವಸ್ಥಿತಿ ಆಗಲ್ಲ. ಯಾಕಪ್ಪ ಅಂತಂದರೆ ಇವರು ಗುರ್ಸ್ಕೊಂಡಿದ್ದಾರೆ ಒಬ್ಬೊಬ್ರು ಒಬ್ಬೊಬ್ಬರು. ಆ ಗುರ್ಸ್ಕೊಂಡಿರೋ ತಕ್ಕಾಗಿ ಅವ್ರನ್ನೇ ಗಮನಿಸ್ತಾರೆ ಹೊರ್ತು ಇನ್ನು ಬೇರೆಯವ್ರನ್ನ ಯಾರನ್ನೂ ಗುರ್ಸಲ್ಲ ಅವರು. ಆ ಮಲೈನ್ಪುರ ಈಗ ಒಬ್ಬ ಗ್ರಾಮ ಪಂಚಾಯತಿ ನಂಬಿರ್ ಇರ್ತಾನೆ, ಅವನೇನು ಹೇಳ್ತಾನೆ, ಏ ಮಲೈನ್ಪುರ ಎಲ್ಲ ನಂದು ಅಂತ ಹೇಳ್ಕೊಂಡಿರ್ತಾನೆ. ಆ MLA ಅವರು ಕೂಡ ಅವ್ರ ಮಾತನ್ನೇ ಕೂಡ ಕೇಳ್ತಾರ. ಪಬ್ಲಿಕ್ ಮಾತುಗಳನ್ನ ಕೇಳಲ್ಲ ಬಂದು ಅವರು. ಏನಾಗಿದೆ ಎತ್ತಾಗಿದೆ ಊರ ಸಮಸ್ಯೆ ಏನಾಗಿದೆ ಅಂತ ಕೇಳಲ್ಲ. ಈಗ ನೋಡಿ ಅಲ್ಲಿ ನಮ್ಮ ರೈತರ ಪುಟ್ಟಣ್ಣಯ್ಯನ ಮಗ ಅವರು, ದರ್ಶನ್ ಪುಟ್ಟಣ್ಣಯ್ಯನವರು ಹಳ್ಳಿಗಳಿಗೆ ಹೋಗಿ ಯಾವ ರೀತಿ ರೋಡ್ಗಳು ಡ್ರೈನ್ಗಳು ಎಲ್ಲ ಮಾಡ್ತಾ ಇದ್ದಾರೆ. ಆ ಕೆಲಸನ ಗಣೇಶ್ ಪ್ರಸಾದ್ ಅವರು ಮಾಡ್ಬಿಟ್ರೆ ಒಂದು ಅನುಕೂಲ ಆಗುತ್ತಾ? ಅವರ ಕಾರ್ಯಕರ್ತನ ಕೂಡ ಯಾರನ್ನೂ ನಿಂಬಾರ್ದು ಅವರು. ಈಗ ನೋಡಿ ಮುಂದೆ ಹೋಸತ್ತು ನಿರಂಜನ್ ಕುಮಾರ್ ಅವರು 1 ಕೋಟಿ ರೂಪಾಯಿ ಕೆಲಸ ಹಾಕಿದ್ರು.